ನಮಸ್ಕಾರ ವೀಕ್ಷಕರೇ, ಯಶಸ್ವಿನಿ ಆರೋಗ್ಯ ರಕ್ಷಣಾ ಯೋಜನೆಯನ್ನು ಕೇಳಿದ್ದೀರಿ. ಈ ಒಂದು ಯೋಜನೆಯಲ್ಲಿ ಒಂದು ಮಾರ್ಪಾಡನ್ನು ಮಾಡಲಾಗಿದೆ. ಅದೇನಪ್ಪ ಅಂತಂದರೆ, 30,000ಕ್ಕಿಂತ ಹೆಚ್ಚು ವೇತನ ಪಡಿತಕ್ಕಂಥ ಯಾವುದೇ ವ್ಯಕ್ತಿಗೆ, ಸರ್ಕಾರಿ ಕೆಲಸದಲ್ಲಿರಲಿ ಅಥವಾ ಖಾಸಗಿ ಕೆಲಸದಲ್ಲಿರಲಿ, 30,000ಕ್ಕಿಂತ ಹೆಚ್ಚು ವೇತನ ಪಡಿತಕ್ಕಂಥ ವ್ಯಕ್ತಿಗೆ ಈ ಯೋಜನೆಯಲ್ಲಿ ಒಂದು ಯೋಜನೆಯ ಅವಕಾಶವನ್ನು ಕೊಡೋದಿಲ್ಲ ಅಂತಕ್ಕಂಥದ್ದು, ಇನ್ಶೂರೆನ್ಸ್ ಇರೋದಿಲ್ಲ. ಹಾಗೆ ಸಹಕಾರ ಇಲಾಖೆ 2025-26ನೇ ಸಾಲಿನ ಯಶಸ್ವಿನಿ ಯೋಜನೆಗೆ ಅರ್ಹ ಸಹಕಾರಿಗಳಿಂದ ಅವರನ್ನು ಸಹಕಾರಿಗಳನ್ನು ನೋಂದಣಿ ಮಾಡಿಕೊಳ್ಳಿಕ್ಕೆ ಆದೇಶವನ್ನು ಹೊರಡಿಸಿದೆ. ಇದೇ ಡಿಸೆಂಬರ್ 31ರವರೆಗೆ ಅವಕಾಶವನ್ನು ಕೊಟ್ಟಿದೆ. ಹಾಗೆಯೇ ಸಮಾಪ್ತಿಗೊಂಡಿರ್ತಕ್ಕಂಥ ಅಥವಾ ನಿಷ್ಕ್ರಿಯವಾಗಿರ್ತಕ್ಕಂಥ ಸಹಕಾರ ಸಂಘಗಳ ಸದಸ್ಯರು, ನೌಕರರ ಸಹಕಾರ ಸಂಘಗಳ ಸದಸ್ಯರು ಯೋಜನೆಗೆ ಅರ್ಹರಾಗಿರೋದಿಲ್ಲ. ಅರ್ಜಿದಾರರ ಕುಟುಂಬದ ಯಾವುದೇ ಸದಸ್ಯ ಸರ್ಕಾರಿ ನೌಕರರಾಗಿದ್ದರೂ ಸೌಲಭ್ಯ ಸಿಗೋದಿಲ್ಲ. ಈಗಾಗಲೇ ಒಂದು ಯೋಜನೆಯಡಿ ಆರೋಗ್ಯ ಸೌಲಭ್ಯ ಪಡೆಯುತ್ತಿರುವವರು ಯಶಸ್ವಿನಿ ಅಡಿ ನೋಂದಾಯಿಸಿಕೊಳ್ಳೋಕ್ಕೆ ಅವಕಾಶ ಇರೋದಿಲ್ಲ. ಗ್ರಾಮೀಣ ಪ್ರದೇಶದ ಒಂದು ಕುಟುಂಬದಲ್ಲಿ 4 ಜನರಿದ್ದರೆ ಆ ಕುಟುಂಬ 500 ರೂಪಾಯಿಗಳ ವಂತಿಗೆಯನ್ನು ಭರಿಸಬೇಕು. 4ಕ್ಕಿಂತ ಹೆಚ್ಚು ಸದಸ್ಯರಿದ್ದರೆ 100 ರೂಪಾಯಿ ಹೆಚ್ಚುವರಿ ವಂತಿಗೆಯನ್ನು ನೀಡಬೇಕಾಗ್ತದೆ. ನಗರ ಪ್ರದೇಶದಲ್ಲಾದರೆ ಒಂದು ಕುಟುಂಬದಲ್ಲಿ 4 ಜನರಿದ್ದರೆ 1,000 ರೂಪಾಯಿ, ಹಾಗೆ ಅದಕ್ಕಿಂತ ಹೆಚ್ಚು ಜನರಿದ್ದರೆ ತಲಾ 200 ರೂಪಾಯಿಗಳನ್ನು ನಿಗದಿ ಮಾಡಲಾಗಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅವರಿಂದ ಯಾವುದೇ ವಂತಿಗೆಯನ್ನು ಸಂಗ್ರಹಿಸೋದಿಲ್ಲ, ಸರ್ಕಾರವೇ ಇದನ್ನು ಭರಿಸ್ತದೆ. ಹಾಗೆ ನಿಮಗೆ ತಿಳಿದಿರಲಿ, ಈ ಯೋಜನೆ ಅಡಿ 2128 ಚಿಕಿತ್ಸೆಗಳಿಗೆ ನಗದು ರಹಿತ ಸೌಲಭ್ಯ ದೊರಕಲಿದೆ. ಈ ಸಾಲಿನಲ್ಲಿ ಒಟ್ಟು 50 ಲಕ್ಷ ಫಲಾನುಭವಿಗಳನ್ನು ನೋಂದಣಿ ಮಾಡುವಂಥ ಗುರಿಯನ್ನು ಹೊಂದಲಾಗಿದೆ ಅಂತ ಸಹಕಾರ ಇಲಾಖೆ ಹೇಳಿದೆ. ಒಂದು ಕುಟುಂಬಕ್ಕೆ 5 ಲಕ್ಷ ರೂಪಾಯಿಗಳವರೆಗೆ ವಿಮೆಯನ್ನು ಒದಗಿಸಲಾಗ್ತದೆ. ಅಂದರೆ 5 ಲಕ್ಷಗಳವರೆಗೆ ಅಂತ ಅಂದರೆ ಒಂದೊಂದು ಚಿಕಿತ್ಸೆಗೆ ಒಂದೊಂದು ಹಣವನ್ನು, ಅಂದರೆ ಒಂದೊಂದು ಅಮೌಂಟನ್ನು ನಿಗದಿಪಡಿಸಲಾಗಿದೆ. ಆ ಒಂದು ದಿಸೆಯಲ್ಲಿ, ಆ ಒಂದು ಕ್ರಮದಲ್ಲಿ ವಿಮೆಯನ್ನು ಒದಗಿಸಲಾಗ್ತದೆ. ಧನ್ಯವಾದಗಳು ಸ್ನೇಹಿತರೆ.